ಮಾತನಾಡಬೇಕು ಅಂತ ಕರೆದ ಸ್ನೇಹಿತರ ಗ್ಯಾಂಗ್ ಲಾಂಗು ಮಚ್ಚಿನಿಂದ ಹಲ್ಲೆ ಮಾಡಿದ್ದಾರೆ. ಹಲ್ಲೆಯಿಂದಾಗಿ ರಕ್ತಸ್ರಾವದಲ್ಲಿ ನರಳಾಡುತ್ತಿದ್ದವನ ಟೆಂಪೋದಲ್ಲಿ ಹಾಕೊಂಡು ಊರೂರು ಸುತ್ತಾಡಿದ್ದಾರೆ. ತೀವ್ರ ರಕ್ತಸ್ರಾವದಿಂದ ಟೆಂಪೋದೊಳಗೆ ಸತ್ತವನ ಶವವನ್ನ ರಸ್ತೆ ಬದಿಯಲ್ಲಿ ಬಿಸಾಕಿದ ಸ್ನೇಹಘಾತುಕರು ಪರಾರಿಯಾಗಿದ್ದಾರೆ. ದೊಡ್ಡಬಳ್ಳಾಪುರ ಹೊರವಲಯದ ಬಾಶೆಟ್ಟಹಳ್ಳಿ ಬಳಿಯ ಜೆಪಿ ಬಾರ್ನಲ್ಲಿ ರಾತ್ರಿ ಸುಮಾರು 11 ಗಂಟೆ ಸಮಯದಲ್ಲಿ ಗ್ಯಾಂಗ್ ಒಂದು ಯುವಕನ ಮೇಲೆ ಲಾಂಗ್ ಮಚ್ಚುಗಳಿಂದ ಹಲ್ಲೆ ನಡೆಸಿದೆ. ಹಲ್ಲೆಗೊಳಗಾದ ಯುವಕನ ಕಡೆಯವರು ಆತನ ಮನೆಯವರಿಗೆ ವಿಷಯ ತಿಳಿಸಿದ್ದಾರೆ. ಸ್ಥಳಕ್ಕೆ ಬಂದು ನೋಡಿದ್ರೆ ಅಲ್ಲಿದ್ದದ್ದು ಚೆಲ್ಲಿದ ರಕ್ತ ಮತ್ತು ಲಾಂಗ್. ಇಡೀ ರಾತ್ರಿ ಆತನಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಮುಂಜಾನೆ 4 ಗಂಟೆ ಸಮಯದಲ್ಲಿ ಹಲ್ಲೆಗೊಳಗಾದ ಯುವಕನ ಶವ ಪತ್ತೆಯಾಗಿದೆ. ಅಂದಹಾಗೆ ಸ್ನೇಹಿತರಿಂದಲೇ ಕೊಲೆಯಾದ ಯುವಕ ಹುಸ್ಕೂರು ಗ್ರಾಮದ 23 ವರ್ಷದ ಹೇಮಂತ್ ಗೌಡ. ಕೊಲೆಯಾದ ಯುವಕ ರಿಯಲ್ ಎಸ್ಟೇಟ್ ಸೆಕ್ಯೂರಿಟಿ ಏಜೆನ್ಸಿ ನಡೆಸುತ್ತಿದ್ದ. ಆತನ ಮೇಲೆ ಹಲ್ಲೆ ನಡೆಸಿದ್ದು ಸ್ನೇಹಿತನಾಗಿದ್ದ ನರಸಿಂಹಮೂರ್ತಿ ಅಲಿಯಾಸ್ ಸಂತು ಅಲಿಯಾಸ್ ಮಿಟ್ಟೆ. ಅಂದಹಾಗೆ ಆರೋಪಿ ನರಸಿಂಹಮೂರ್ತಿಯ ಮೇಲೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಇದೆ. ಎಸ್ಪೇಟ್ ದಂಧೆ ನಡೆಸುವ ದೊಡ್ಡ ಜೂಜುಕೋರನಾಗಿದ್ದ ಆತನ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವ ಕಾರಣಕ್ಕೆ ಪೊಲೀಸರು ರೌಡಿ ಶೀಟರ್ ಹಾಕಿದ್ರು. ಪೊಲೀಸ್ ಮಾಹಿತಿ ಪ್ರಕಾರ ಇಬ್ಬರು ಸ್ನೇಹಿತರಾಗಿದ್ದು ಯಾವುದೋ ವಿಚಾರಕ್ಕೆ ಇಬ್ಬರ ನಡುವೆ ಮನಸ್ತಾಪವಾಗಿದೆ. ಇದೇ ವಿಚಾರಕ್ಕೆ ನಿನ್ನೆ ರಾತ್ರಿ ಕೊಲೆ ನಡೆದಿರಬಹುದು. ಹಲ್ಲೆ ನಡೆದ ನಂತರ ಹೇಮಂತ್ ಗೌಡನನ್ನ ಸ್ಥಳದಲ್ಲೇ ಬಿಟ್ಟು ಹೋಗಿದ್ರೆ ಆತ ಬದುಕುಳಿತಿದ್ದ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅವನನ್ನ ಟೆಂಪೋದಲ್ಲಿ ಹಾಕೊಂಡು ಸುತ್ತಾಡಿದ್ದಾರೆ. ಈ ವೇಳೆ ಅಧಿಕ ರಕ್ತಸ್ರಾವದಿಂದ ಸಾವನ್ನಪ್ಪಿದ್ದಾರೆ. ಅನಂತರ ಶವವನ್ನ ಎಸೆದು ಪರಾರಿಯಾಗಿದ್ದಾರೆ. ಆರೋಪಿಗಳು ಸಿಕ್ಕ ನಂತರ ಕೊಲೆಯ ಅಸಲಿ ಕಾರಣ ಗೊತ್ತಾಗಲಿದೆ ಅಂತ ಹೇಳಿದ್ದಾರೆ. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮೃತನ ತಂದೆ ಸದ್ಯ ದೂರನ್ನ ನೀಡಿದ್ದಾರೆ.
ರಾತ್ರಿ 12 ಗಂಟೆ 12:30ಗೆ ಫೋನ್ ಬಂತು. ಒಬ್ಬ ಮೇಡಳ್ಳಿ ಸಂತೋಷ್ ಉರುಪ್ ನರಸಿಂಹಮೂರ್ತಿ ಮಿಟ್ಟೆ ಅನ್ನೋನು ಊಟ ಮಾಡಿ ನಾವು ಕೆಳಗಡೆ ಹಿಡಿತಾ ಇದ್ವಿ, JP palace ಒಳಗೆ ಕೆಳಗಡೆ ಹಿಡಿತಾ ಇದ್ವಿ. ಮಾತಾಡ್ಕೊಂಡು ಫ್ರೆಂಡ್ಲಿ ಒಳಗೆ ಫೋನಾಗ ಮಾಡಿ ಮಾಡಿ ಮಾತಾಡಿ ಎಲ್ಲಿದೀಯಪ್ಪ ಅಂತ, ಎಲ್ಲಿದ್ದೀವಿ ಅಂತ ಹೇಳ್ದ ಹೇಮಂತ್ ಗೌಡ. ಹೇಳಿದ್ದಕ್ಕೆ ಮಾತಾಡ್ಬೇಕು ಬರ್ತೀನಿ ಅಂತ ಹೇಳಿ 15 ಜನ ಹುಡುಗರು ಕರ್ಕೊಂಬಂದು ಲಾಂಗು ಮಚ್ಚುಗಳಿಂದ ಹಲ್ಲೆ ಮಾಡಿ ಟಾಟಾ ಎಸ್ಟೇಟ್ ಅಶೋಕ್ ಲೇಲ್ಯಾಂಡ್ ಒಂದು 2 ಡಿಯೋ ಒಂದು ಎರ್ಟಿಗಾ ಗಾಡಿ ಒಳಗೆ ಎತ್ತಾಕೊಂಡು ಹೋಗಿ ಇವರು ಜೊತೆಯಲ್ಲಿದ್ದವರು 3 ಜನ 4 ಜನ ಓಡೋಗ್ಬಿಟ್ಟವ್ರೆ. ದೊಣ್ಣೆ ಮಚ್ಚುಗಳು ಎಲ್ಲ ನೋಡಿ ಎತ್ತಾಕೊಂಡು ಹೋಗಿ ಗಾಡಿಯಲ್ಲೇ ಹೊಡೆದು ಪೊಲೀಸವರು ಹುಡುಕಿದ್ದಾರೆ, ನಾವು ಹುಡುಕಿದ್ದೀವಿ. ಆಮೇಲೆ ಆರೋಪಿ ಮನೆಗೆ ಹೋಗಿದ್ದೀವಿ, ಸಿಕ್ಕಿಲ್ಲ. ಆಮೇಲೆ 4:30 5 ಗಂಟೆಗೆ, 5 ಗಂಟೆ ಟೈಮ್ಗೆ ಮೇಯ್ನ್ ರೋಡಲ್ಲಿ ಬಾಡಿ ಬಿಸಾಕಿ ಹೋಗಿರ್ತಾರೆ.
ಏನು ಕಾರಣ ಸರ್?
ಕಾರಣ ಏನು ಗೊತ್ತಿಲ್ಲ, ಫ್ರೆಂಡ್ಲಿ ಚೆನ್ನಾಗಿರೋರೆ.
ಹಾಂ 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 ಹಾಂ.
ಅವನೇ ಮಾತಾಡಿ, ಎಲ್ಲಿದೆಯಾ ಹೇಮಂತ್ ಗೌಡ, ಹೇಮಂತ್ ಗೌಡ ಎಲ್ಲಿದೆಯಾ, ಎಲ್ಲಿದೆಯಾ, ಬತ್ತೀನಿ ಸಿಕ್ಕನ ಅಂತ ಮಾತಾಡಿ.
Guruprasad Haniyur, enews TV, Doddaballapura.